ಶ್ರೀ ಯಲ್ಲಾಲಿಂಗ ಮಹಾರಾಜ. ಹರ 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 ಸ್ವಾಮಿ ಸರ್ಪಾದಿ ಸರ್ಪ ವೀರ ಕಣಿಸೋ ಕಣಿಸು ಕರಿವೀರ ಭದ್ರ ಕಾಳಂಗಿ ರುದ್ರ. ವರವಿಯ ಪುರವೆಂಬ ಕೊರವನ ತೆರೆತಿ ಹಿರಿಯರು ಕೋವೆಂದು ಕೋಯಿಟ್ಟು ಬಂದ ಆನ ಬಸವಣ್ಣ. ಹರೇ ಪ್ರಭು, ಕೋವೆಂದು ಕೋಯಿಟ್ಟು ಬಂದಾನ ಬಸವಣ್ಣ. ನೀಲವರ್ಣದ ಲಿಂಗ ಜ್ವಾಗಿಗೆ ಹೋದನು ಹರನಾದ ಧರ್ಮಕ್ಕೆ ಗುರುವಿನ ಪಾದ ಪರವಿಯ ಪುರವೆಂಬ ಪರವಿಯ ಪುರವೆಂಬ ಅಲ್ಲೆಲ್ಲ ದೇವರು ಹರಿಯ ಸಾಗರವೆಲ್ಲ ನನ್ನ ತೀರ್ಥವೆಂದನು. ನಾನಾಕೃತಿಯ ಅಲ್ಲಂಪುರ.
ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದ ಶೇರಲಿ ಅವರು ವೇದಿಕೆ ಮೇಲೆ ಬರಬೇಕು. ಪೂಜ್ಯರನ್ನು ಸನ್ಮಾನಿಸುವ ಸಮಯ ಈಗಾಗಲೇ ಸಮಯ ಬಹಳ ಆಗಿದೆ. ಸ್ವಲ್ಪ ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಕೂಡಬೇಕು. ಈ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಪರಮ ಪೂಜ್ಯ ಬಸವರಾಜೇಂದ್ರ ಮಹಾಸ್ವಾಮಿಗಳು ಅಚಲೇರಿ ತಿರುಗಮಠ ಇವರಿಗೆ ನಮ್ಮ ಕಮಿಟಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಂದು ಸನ್ಮಾನಿಸಬೇಕು. ಅಧ್ಯಕ್ಷರಂತ ಚಿದಾನಂದ ಪೂಜಾರಿ ಎಲ್ಲಿದ್ರು ಕೂಡ ವೇದಿಕೆ ಹತ್ರ ಬರಬೇಕು. ಅದೇ ರೀತಿ ಉಪಾಧ್ಯಕ್ಷರಾದಂತ ಭೀಮಣ್ಣ ಮಾಲಗತ್ತಿ ಇವರು ವೇದಿಕೆ ಮೇಲೆ ಬರಬೇಕಾಗಿ ವೇದಿಕೆ ಬಂದು
ಇದು ಬಸವರಾಜೇಂದ್ರ ಮಹಾಸ್ವಾಮಿ ಏನಪ್ಪ ಅಂದ್ರ ಈ ಊರಿಗೆ ಎಂದೂ ಮರೆಯಲ್ಲ ಅಂತ ಇದಕ್ಕೆ ಮರ್ತೂರು ಊರಂತ ಹೆಸರು ಬಿದ್ದದು. ಹೋದ್ ಸಲ ಬಂದಾಗ ಹೇಳಿದ್ದೆ ನಾನು, ಇದು ನೀವು ತೇರು ಎಳಿತಿರಲ್ಲ, ನಾವು ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ವರ್ಷಕ್ಕೊಮ್ಮೆ ಏನ್ ಪರೀಕ್ಷೆ ಕೊಡ್ತಾರಲ್ಲ, ಪಾಸ ಫೇಲ್ ಅಂತ ಏನ್ ತಿಳ್ಕೊಂತಾರಲ್ಲ, ಹಂಗ ಈ ರಥೋತ್ಸವ ಹೋಗಿ ಬರ್ತದಂದ್ರ ನೀವು ಪ್ರತಿ ವರ್ಷ ಎಲ್ಲಾ ಲಿಂಗನ ಪರೀಕ್ಷೆದೊಳಗ ಪಾಸ್ ಆಗಿರ ಅಂತ ತಿಳ್ಕೊಬೇಕು.
ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಯಾಕಂದ್ರ ಇದು ರಥೋತ್ಸವ ಮಾಡೋದು ಅಷ್ಟು ಸರಳ ಅಲ್ಲ, ಇದು ನಿಮ್ಗೆ ನೋಡೋರಿಗೆ ಸರಳ ಅನಿಸ್ತದ. ಇಷ್ಟೇ ಇಕ್ಕಟ್ಟು ಜಾಗ ಅದ, ಜನ ಭಾಳ ಇರ್ತದ, ಒಂದು ಸ್ವಲ್ಪ ಆಯಾ ತಪ್ಪಂದ್ರ ಮುಗಿದು ಹೋಯ್ತು. ಆದ್ರೆ ಇಂಥ ಘಟನೆ ಆಲಾರ್ದಂಗೆ ಎಲ್ಲಾ ಲಿಂಗ ಮುತ್ತೆ ಪ್ರತಿ ಕ್ಷಣ ಏನಪ್ಪ ಅಂದ್ರ ನಿಮ್ಮ ಪರೀಕ್ಷೆ ತೊಳಗತ್ತನ್ನ ನನಗನಿಸ್ತು. ಕೊಲ್ಲುವನೆಂಬ ಭಾಷೆ ದೇವನದಾದರೆ ಗೆಲ್ಲುವನೆಂಬ ಭಾಷೆ ಭಕ್ತನದಂತ. ಹಂಗ ಪರಮಾತ್ಮ ಏನೇ ಮಾಡಿದ್ರು ಕೂಡ ನಮ್ಮ ಮರ್ತೂರು ಗ್ರಾಮದ ಭಕ್ತರೇನಪ್ಪ ಅಂದ್ರ ಭಕ್ತಿ ಒಳಗೆ ಗೆದ್ರಿ ನೀವು ಅನ್ನುವಂಥದ್ದನ್ನ ಪರೀಕ್ಷೆದ ಪ್ರತಿ ವರ್ಷ ನೀವು ಪರೀಕ್ಷೆ ತಗೋತಾನ, ಅಪ್ಪನ ಆಶೀರ್ವಾದ ಇರ್ತದ. ನೀವೆಲ್ಲರೂ ನೂರಕ್ಕೆ ನೂರು ಏನಪ್ಪ ಅಂದ್ರೆ ನಂಬರ್ ತೊಗೊಂಡು ಪಾಸ್ ಆಗ್ತೀರಿ ಅಂತ ನನ್ನ ಆಶೀರ್ವಾದ ನಿಮ್ಗೆಲ್ಲರಿಗೂ. ಇದು ಜಾತ್ರಾ ಮಹೋತ್ಸವ ಮಾಡ್ತೀರಿ, ಒಂದ್ ಸ್ವಲ್ಪ ಏನೋ ನಮ್ಗೆ ಕಮ್ಮಿ ಅನ್ಸಾಕತ್ತದ. ಆದ್ರೂ ಕೂಡ ಮುಂದಿನ ಸಲ ಏನಪ್ಪ ಅಂದ್ರೆ ನಿಮ್ಗೆಲ್ಲ ಮೊದಲೇ ನಾನು ಒಂದ್ ದಿನ ಬಂದು ಏನಪ್ಪ ಅಂದ್ರೆ ಕಾರ್ಯಕ್ರಮ ಹೆಂಗ್ ಮಾಡ್ಬೇಕು ಅನ್ನೋದು ಏನಪ್ಪ ಅಂದ್ರೆ ತಿಳಿಸ್ಕೊಡ್ತೇನೆ. ಯಾಕಂದ್ರೆ ಯಾರೇ ಆಗಿದ್ರು ಕೂಡ ಗುರುವಿನ ಮಾರ್ಗದರ್ಶನ ಬೇಕು, ಹಿರಿಯರ ಮಾರ್ಗದರ್ಶನ ಬೇಕು. ಹಂಗೆ ಏನಪ್ಪ ಅಂದ್ರೆ ಮುಂದಿನ ಸಲ ನೀವೆಲ್ಲ ಭಕ್ತರು ಏನಪ್ಪ ಅಂದ್ರೆ ಒಂದು ತಿಂಗಳು ಇರ್ಲಿಕ್ಕಾಗಿ ಆಚಲೇರಿಗೆ ನೀವರ ಬರ್ರಿ ಅಥವಾ ನಾನೇ ಏನಪ್ಪ ಅಂದ್ರೆ ಇಲ್ಲಿ ಬಂದು ಏನಪ್ಪ ಅಂದ್ರೆ, ಯಾಕಂದ್ರೆ ಇದು ಮರ್ತೂರ ಎಲ್ಲಾ ಲಿಂಗಪ್ಪ ಬಂದು ಹೋಗಿರ್ತಕ್ಕಂಥ ಊರದ, ಅವನ ಜಾತ್ರೆ ನಾವೆಲ್ಲ ಮಾಡ್ತೀವಿ ಅಂದ್ರೆ ಈ ಸುತ್ತಮುತ್ತ ಅಲ್ಲಿ ಹಳ್ಳಿಗೆ ಏನಪ್ಪ ಅಂದ್ರೆ ಜಾತ್ರಾ ಮಹೋತ್ಸವ ಎಲ್ಲ ನಡೀತದ ಚಂದ ಅಂತಂದ್ರ ಮರ್ತೂರ್ ಊರ ನಡೀತದ ಅಂತ ಎಲ್ಲರೂ ಬಾಯಿ ಬಿಟ್ಟು ಹೇಳ್ಬೇಕು. ಹಂಗ ನಾವೆಲ್ಲರೂ ಕೂಡ ಏನಪ್ಪ ಅಂದ್ರೆ ಜಾತ್ರಾ ಮಹೋತ್ಸವ ಮಾಡೋಣ ಅನ್ನುವಂಥ ಮಾತನ್ನು ತಮಗೆಲ್ಲರಿಗೂ ತಿಳಿಸಿ, ಈ ಬರುವಂತ ದಿನಮಾನದೊಳಗೆ ಮಳಿ ಬೆಳಿ ಎಲ್ಲ ಚಲೋ ಆಗ್ತದಂತ ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ತೀನಿ. ಎಲ್ಲಾ ಲಿಂಗನಪ್ಪನ ಆಶೀರ್ವಾದ, ಅಯ್ಯಾಳ್ ಸಿದ್ದನ ಆಶೀರ್ವಾದ ನಿಮ್ಗೆಲ್ಲರಿಗೂ ಆಗ್ಲಿ ಅನ್ನುವಂಥ ಮಾತನ್ನ ಈ ಶುಭ ಸಂದರ್ಭ ತಿಳಿಸಿ, ನಾನೇನಪ್ಪ ಅಂದ್ರೆ ನಾನು ಜಲ್ದಿ ಬಿಡ್ತೇನೆ. ಹೋದ್ ಸಲ ನಂಗೆ ಎಂಟಕ್ಕೆ ಬಿಟ್ಟಿದ್ರಿ ನೀವು, ಈ ಸಲ ಲೇಟ್ ಆದ್ರೂ ಕೂಡ ಇರ್ಲಿ, ನಂದೇ ಊರು ಅನ್ನುವಂಥ ಸಲುವಾಗಿ ಏನಪ್ಪ ಅಂದ್ರೆ ಮುಂದೆ ಏನಪ್ಪ ಅಂದ್ರೆ ನಮ್ಮ ಮಾದನಿಪುರಿಗೆ ಹೋಗ್ಬೇಕು, ರಾತ್ರಿ ಟೈಮ್ ಅದ ಆದ್ರೂ ಕೂಡ ಅವ್ರಿಗೆ ಹೇಳ್ಕೊಂತೀನಿ ಅನ್ನುವಂಥ ಮಾತನ್ನು ಹೇಳಿ ತಮ್ಗೆಲ್ಲರಿಗೂ ಸಿದ್ದರಾಮನ ಆಶೀರ್ವಾದ, ಎಲ್ಲಾ ಲಿಂಗನ ಆಶೀರ್ವಾದ ಇರ್ಲಿ. ಎಲ್ಲರಿಗೂ ಏನಪ್ಪ ಅಂದ್ರೆ ಒಳ್ಳೇದಾಗ್ಲಿ. ಮರಣ ಬಂದರೇನು ಸಿಟ್ಟಿಲ್ಲ, ಮಹತ್ವದ ಮಹಾತ್ಮರಿಗೆ ಬಿಟ್ಟಿಲ್ಲ, ಮಾನವರವರೇನು ಗಟ್ಟಿಲ್ಲ, ಸದ್ಗುರು ಎಲ್ಲಾ ಲಿಂಗನ ಪಾದ ಹಿಡಿದವರು ಯಾರು ಕೆಟ್ಟಿಲ್ಲ, ಯಾರು ಕೆಟ್ಟಿಲ್ಲ ಅಂತ ತಿಳ್ಕೊಂಡು ಎಲ್ಲರಿ ಧರ್ಮದೊಳಗೆ ಬಾಳ್ರಿ ಅಂತೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕಣ್ಣಿಗೆ ನಿದ್ದೆ ಇಲ್ಲ, ಹೊಟ್ಟಿಗೆ ಊಟ ಇಲ್ಲ, ಅಷ್ಟೇ ಬಡದಾಡಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಷ್ಟು ಮಂದಿ ನಮ್ಮ ಕೌಲಿಗೆ ಪತ್ರಕರ್ತರು ಬಂದಾರೆ ಈಗ. ಮತ್ತೆ ಇನ್ನೂ ಬಹಳ ಜನ ಅದಾರೆ, ಎಲ್ಲರೂ ಅದಾರೆ. ಎಲ್ಲರೂ ಹನ್ನೊಂದು ದಿವಸ ಭಯಂಕರವಾಗಿ ಕೇಳಿದಿರಿ. ಎಲ್ಲರಿಗೆ ದೇವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಮತ್ತೊಮ್ಮೆ ಬೇಡ್ಕೊಂಡು, ತೇರು ಬಹಳ ಚಂದ ಇತ್ತು. ಅತಿ ಆನಂದವಾಗಿ ತೇರು ಎಳೆಯುವಾಗ ಸಾಕ್ಷಾತ್ ಎಲ್ಲಪ್ಪ ಮುತ್ತೇನೆ ಅಲ್ಲೇ ಒಳಗೆ ಕುಂತಾನೆ ನನ್ನ ಒಂದು ಭಾಸ ಆಯ್ತು. ಕಾರಣ ಏನಂತ ಕೇಳಿದ್ರೆ ನಿಮ್ಮ ಭಕ್ತಿನೇ ಅಂತದ. ಇವತ್ತು ಮರ್ತೂರು ಭಕ್ತರದು ಅಂತ ಹೇಳ್ಬೇಕಾಗ್ತದ. ಅಂತ ಭಕ್ತಿ ಅದ. ನಾನು ಈ ಭಾಗದಾಗೆಲ್ಲ ಕಡೆಗೆ ಅಡ್ಡಾಡೀನಿ, ನಿಮ್ಮ ಊರಿಗೆ ಬಂಗಾರ ಅಂತ ಹೆಸರಿಟ್ಟಿನಿ. ಬಂಗಾರ ನಮ್ಮ ಅಪ್ಪ ಗೊತ್ತ ಜಡಿಗೆ ಸಿದ್ದರಾಮನಿಗೆ. ಅವ ಏನು ನುಡ್ಸೇನ ಅದನ್ನ ನುಡ್ದೀನಿ, ಬಾಗಮ್ಮ ಏನ್ ನುಡಿಸ್ತಾಳ ಅದನ್ನ ನುಡಿತೀನಿ. ನನ್ನ ಕರ್ತೃ ಮಠದ ಪುರುಷರದ ಗೋರಿ ರುದ್ರೇಶ್ವರ ಏನ್ ನುಡಿತಾರೆ, ಶರಣ ಬಸಪ್ಪನವ್ರು ಏನ್ ನುಡಿಸ್ತಾರೆ, ನುಡಿಯುವಂತದ್ದು ಆಗ್ಯದಾದ್ರೂ ಕೂಡ ಲೆಕ್ಕ ತಪ್ಪಿ ರೊಕ್ಕ ಕೊಡ್ತು, ಲೆಕ್ಕ ತಪ್ಪಿ ದುಡಿದ್ರಿ, ಲೆಕ್ಕ ತಪ್ಪಿ ಕೊಟ್ಟಿರಿ, ನೀವೇನು ಕೊಟ್ಟಿರಿ ಅದರ ಸಾವಿರ ಪಟ್ಟು ಎಲ್ಲಪ್ಪ ಮತ್ತೆ ನಿಮಗೆ ಕೊಡ್ತೇನೆ. ಇದು ಸತ್ಯವಾದ ಮಾತು ಅಂತ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಇವತ್ತಿನ ಸಂದರ್ಭ ಒಳಗೆ ನಾವು ತಿಳಿಸುತ್ತೆ. ಇನ್ನ ನಮ್ಮ ಅಚಲೇರಿ ಅಪ್ಪವರು ಹೆಂಗಂತ ಕೇಳಿದ್ರೆ ಬಹಳ ಜೀವ, ಬಹಳ ಜೀವ. ಅವರೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ನೀವು ಹ್ಞೂ ಅಂದ್ರೆ ಅಂದ್ರೆ ಪುರಾಣ ಹೇಳಕ ನಾ ಇರ್ತೀನಿ ಅಂತ ಬಂದ್ರು. ಆಯ್ತ್ರಪ್ಪ ಮಾಡಣ್ರಿ ಅಂತ ಒಪ್ಕೊಂಡಾಗ ಬಹಳ ದೊಡ್ಡ ಕಾರ್ಯಕ್ರಮ ಆಯ್ತು. ನೂರ ಎಂಟು ಸಾಮೂಹಿಕ ಲಗ್ನ, ಏನು ಜನವೋ ಜಾತ್ರೆ ಅದೆಲ್ಲ ಮಾಡಿದ್ವಿ. ಆ ಸಂದರ್ಭದಾಗ ಮೊನ್ನೆ ಕನ್ನಡ ಮುಖ್ಯ ನಮಗ ಐದು ತೊಲೆ ಬೆಳ್ಳಿ ಬೆಳ್ಳಿ ಕಡೆ ಹಾಕಿದ್ರೆ ಪರಮ ಪೂಜ್ಯರು ನಮಗ ಐದು ತೊಲೆದ ಬಂಗಾರ ಕಡೆ ಹಾಕಿ ಅವತ್ತಿನ ದಿವಸ ಸನ್ಮಾನ ಮಾಡಿದ್ರು. ಅದು ಒಂದು ದೊಡ್ಡ ಪವಾಡ ಇತ್ತು. ನಾ ಮಾತಾಡಕತ್ತಿದ್ದೆ, ಗಾಳಿ ಬರ್ತಪ್ಪ, ಪೆಂಡಲ್ ಹಾರ್ತ ಪೂರ ಮ್ಯಾಕ. ಅದು ಹಿಂತಿಂತ ಏನಂತಾರ ಕಾಲಂಬಗಳು ಯಾರ್ದಾರ ತಲೆಗೆ ಬಡ್ದಿಲ್ಲ, ಮಂದಿಗೆ ಬಡ್ದಿತ್ತು ಅಂದ್ರೆ ಒಂದು ನೂರು ಮಂದಿ ಸಾಯ್ತಿದ್ರು. ಅವಾಗ ಅಪ್ಪವ್ರು ಅಲ್ಲೇ ಕುಂತಲ್ಲಿ ಏನಂದಾರ, ಎಲ್ಲಪ್ಪ ಮುತ್ಯ, ಸಿದ್ದರಾಮ ಮುತ್ಯ, ಇದು ನಾವಿಬ್ಬರು ನಿಮ್ಮ ಮಕ್ಕಳೇವಿ, ನಾವು ವೇದಿಕೆ ಮ್ಯಾಗ ಕುಂತಾಗಿದ್ದು ಏನ್ರ ಕೆಟ್ಟದ್ದಾಯ್ತಂದ್ರೆ ಬಹಳ ಅಪಪ್ರಚಾರ ಆಗ್ತದೆ, ಇದಕ್ಕೆಲ್ಲ ನೀನೇ ಕಾರಣ ಅಂತೇಳಿ ಜಯ ಹೊಡೆದೆವು. ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜಕ್ಕೆ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜಕ್ಕೆ. ಎರಡು ಜಯ ಹೊಡೆಯಟ್ಗೆನೆ ಅವು ಕಂಬಗಳು ಎಲ್ಲಿ ಹೋಗಿದ್ದು ಮತ್ತೆ ಅಲ್ಲಿಗೆ ಬಂದು ಕೂತಿದ್ದು, ಎಲ್ಲಿ ಹೋಗಿದ್ದು ಅಲ್ಲೇ ಬಂದು ಕೂತಿದ್ದು. ಕಾರಣ ಏನಂತ ಕೇಳಿದ್ರೆ ಸದ್ಗುರುನಾಥ ಕೈಲಿಕ್ಕೆ ಸಮರ್ಥಿರ್ತಾರೆ ತಂದೆ ತಾಯಿಗಳೇ. ಈ ವರ್ಷ ಮಳೆ ಬೆಳೆ ಆನಂದದ ಸಂತೋಷದ ಗುರುವಿನ ಆಶೀರ್ವಾದದ ಆ ಪೂಜ್ಯರು ಬಂದಾರ ಅಂದ ಮೇಲೆ ನಾವು ಹನ್ನೊಂದು ದಿವಸ ನಮ್ಮ ತೊದಲು ನುಡಿ ಕೇಳಿದ ಮೇಲೆ ಯಾವ ಕಾಲಕ್ಕೂ ಈ ಲೋಕಕ್ಕೆ ಬಡತನ ಬರಂಗಿಲ್ಲ. ಆದರೂ ಹೇಳಿನ ಪುರಾಣದಾಗ ಮತ್ತೊಮ್ಮೆ ಹೇಳ್ತೀನಿ.
ನಾನು ಶಿವಾನಂದ್ ಪಾಟೀಲ್ ಮರ್ತೂರ್, ಮಾಜಿ ಜಿಲ್ಲಾ ಪಂಚಾಯತಿಯ ವಿರೋಧ ಪಕ್ಷದ ನಾಯಕರು. ನಾನು ಇವತ್ತು ಸುಕ್ಷೇತ್ರ ಮರ್ತೂರು ಗ್ರಾಮದಲ್ಲಿ ಶ್ರೀ ಹಯ್ಯಾಳ ಸಿದ್ದೇಶ್ವರದ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ದಿವಸ ಪಲ್ಲಕ್ಕಿ ಮಹೋತ್ಸವ ಇರುತ್ತದೆ. ನಾಳಿನ ದಿವಸ ರಥೋತ್ಸವ ಇರೋದರಿಂದ ಸುಮಾರು ಹನ್ನೊಂದು ದಿವಸಗಳ ಕಾಲ ಮರ್ತೂರಿನ ಗ್ರಾಮದಲ್ಲಿ ಯಾವ ಹಯ್ಯಾಳ ಸಿದ್ದೇಶ್ವರರ ಆವರಣದಲ್ಲಿ ಶ್ರೀ ಯಲ್ಲಾಲಿಂಗ ಮಹಾರಾಜರ ಪುರಾಣ ಪ್ರವಚನವನ್ನು ಕಳೆದ ಹನ್ನೊಂದು ದಿವಸಗಳಿಂದ ನಾವು ನಡೆಸುವುದರ ಮುಖಾಂತರ ಈ ಪುರಾಣ ಪ್ರವಚನದಲ್ಲಿ ಸಮಸ್ತ ಮರ್ತೂರಿನ ಗ್ರಾಮಸ್ಥರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸೇರಿಕೊಂಡು ಏನು ಮರ್ತೂರಿನ ಇತಿಹಾಸ ಇದೆ, ಮರ್ತೂರಿನಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಏನು ದೇವಸ್ಥಾನಗಳಿವೆ, ಆ ಎಲ್ಲ ದೇವಸ್ಥಾನಗಳಲ್ಲಿ ಅಷ್ಟೇ ಅಲ್ಲ, ಯಾವುದೇ ಜಯಂತಿ ಸಮಾರಂಭ ಇದ್ದರೂ ಕೂಡ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡುವುದೇ ಮತ್ತು ಮರ್ತೂರಿನ ಇತಿಹಾಸ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಸುಮಾರು ವರ್ಷಗಳಿಂದ ಮರ್ತೂರಿಗೆ ಯಲ್ಲಾಲಿಂಗ ಮಹಾರಾಜರು ನಮ್ಮೂರಿಗೆ ಬರೋದರ ಮುಖಾಂತರ ಅವರು ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅವರ ಆಶೀರ್ವಾದವನ್ನು ಕೊಡುವುದರ ಮುಖಾಂತರ ಇಡೀ ಮರ್ತೂರಿನಲ್ಲಿರ್ತಕ್ಕಂಥ ಅನೇಕ ಗಣ್ಯರು ಮತ್ತು ಈ ಊರಿನಲ್ಲಿರ್ತಕ್ಕಂಥ ನಾಗರಿಕರಿಗೆ ಆಶೀರ್ವಾದ ಮಾಡೋದ್ರ ಮುಖಾಂತರ ಅತ್ಯಂತ ಎತ್ತರಕ್ಕೆ ಬೆಳಿಲಿಕ್ಕೆ, ಈ ಊರಿನ ಹೆಸರಿಗೆ ಬೆಳಿಲಿಕ್ಕೆ ಯಲ್ಲಾಲಿಂಗ ಮಹಾರಾಜರ ಆಶೀರ್ವಾದ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಊರಿನ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ನೇತೃತ್ವದಲ್ಲಿ ಮತ್ತು ಇಲ್ಲಿನ ಅಧ್ಯಕ್ಷರು ಏನು ಇವತ್ತು ಹಯ್ಯಾಳ ಸಿದ್ದೇಶ್ವರ ಜಾತ್ರಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಊರಿನ ಮುಖಂಡರಾಗಿರ್ತಕ್ಕಂಥ ಚಿದಾನಂದ್ ಅವರು ಮತ್ತು ನಮ್ಮ ಕಾಶಿನಾಥ್ ಅವರು, ದೇವಾನಂದ್ ಅವರು ಮತ್ತು ಅಪ್ಪ ಸಾಬವರು ಮತ್ತು ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಸಮಿತಿಯವರು ನಮ್ಮ ಭೀಮಣ್ಣ ಮಾಲ್ಗತ್ತಿಯವರಾಗಿರ್ಬೋದು, ಎಲ್ಲ ಸಮ ಮತ್ತು ನಮ್ಮ ಶರಣು ಪೂಜಾರಿಯವರಾಗಿರ್ಬೋದು, ಎಲ್ಲರೂ ಸೇರಿ ಎಲ್ಲ ಸಮಾಜದವರು ಸೇರಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಅದ್ಧೂರಿಯಾಗಿ ಜಾತ್ರೆಯನ್ನು ನಾವು ಮರ್ತೂರಿನಲ್ಲಿ ನೆರವೇರ್ತಾ ಇದೆ. ಹಾಗಾಗಿ ಹಯ್ಯಾಳ ಸಿದ್ದೇಶ್ವರ ಕಾಶಿ ವಿಶ್ವನಾಥನ ಆಶೀರ್ವಾದ ಸಮಸ್ತ ಮರ್ತೂರು ಗ್ರಾಮಸ್ಥರ ಮೇಲೆ ಇರಲಿ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ನಾಳಿನ ರಥೋತ್ಸವಕ್ಕೆ ಎಲ್ಲ ಸಮಸ್ತ ಮರ್ತೂರಿನ ಗ್ರಾಮಸ್ಥರಿಗೂ ಸುತ್ತಮುತ್ತ ಹಳ್ಳಿಯಲ್ಲಿ ಇರತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಆಹ್ವಾನ ಮಾಡೋದ್ರ ಮುಖಾಂತರ ನನ್ನ ಕಳಕಳಿಯ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ.
ಪೊಲೀಸ್ ಪಾಟೀಲ್ ಮರ್ತೂರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದ್ಯದ ಸದಸ್ಯನಾಗಿದ್ದು, ಇವತ್ತಿನ ನಮ್ಮ ಹಯ್ಯಾಳ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಈಗ ತಾನೇ ಶಿವಾನಂದ ಪಾಟೀಲ್ ಹೇಳಿದಂತೆ ಒಂದು ಹನ್ನೊಂದು ದಿವಸ ಎಲ್ಲ ಲಿಂಗ ಮಹಾರಾಜರ ಪುರಾಣ ಪ್ರವಚನ ಮಾಡೋದ್ರ ಮುಖಾಂತರ ಮತ್ತು ನಮ್ಮ ಗ್ರಾಮದ ವೈಶಿಷ್ಟ್ಯ ಏನಂತ ಕೇಳಿದ್ರೆ, ಎಲ್ಲ ಧರ್ಮದ ಜಾತ್ರೆ ಇರಲಿ, ಯಾವುದೇ ಗುಡಿಯ ಕಾರ್ಯಕ್ರಮ ಇರಲಿ ಅಥವಾ ಜಯಂತಿ ಇರಲಿ, ಜಾತ್ಯತೀತವಾಗಿ ಎಲ್ಲ ಸಮಾಜದ ಮುಖಂಡರು ಮತ್ತು ಎಲ್ಲ ಜನರು ಸೇರಿ ಮಾಡೋದೇ ಒಂದು ವೈಶಿಷ್ಟ್ಯ ಅಂತಕ್ಕಂಥ ಈ ಸಂದರ್ಭ ಹೇಳುತ್ತಾ, ಅದೇ ರೀತಿ ನಮ್ಮ ಗ್ರಾಮದ ಹೆಂಗಂತ ಕೇಳಿದ್ರೆ, ಇವತ್ತು ನನಗೆ ನಾವು ಚಿಕ್ಕವರಿದ್ದಾಗ ಹಿಡಿದು ಹಯ್ಯಾಳ ಸಿದ್ದೇಶ್ವರ ಜಾತ್ರೆ ಒಂದೇ ನಮ್ಮ ಊರಿಗೆ ವೈಶಿಷ್ಟ್ಯ ಅಂತಕ್ಕಂಥದ್ದು ಕೂಡ ಈ ಸಂದರ್ಭ ಹೇಳುತ್ತಾ, ಮತ್ತು ಪುರಾಣ ಕೂಡ ಬಹಳ ವಿಜೃಂಭಣೆಯಿಂದ ನಡೀತು. ಮತ್ತು ನಮ್ಮ ಕಮಿಟಿಯ ಅಧ್ಯಕ್ಷರಾದಂಥ ಚಿದಾನಂದವರು, ಶರಣು ಜಬರಿ ಅವರು, ದೇವಾನಂದವರು, ಅಪ್ಪಾಸಾಬು ಮತ್ತೆಲ್ಲ ಸಮಾಜದ ಮುಖಂಡರು, ಗ್ರಾಮದ ಎಲ್ಲ ಯುವಕರು ಸೇರಿ ಭಾಳ ಅದ್ಧೂರಿಯಾಗಿ ಮಾಡಿದ್ರು. ಮತ್ತು ನಮ್ಮ ಗ್ರಾಮ ವಿಶಿಷ್ಟ ಅನ್ಕ ಜಾತ್ಯತೀತವಾಗಿ ಮಾಡೋದೇ ಒಂದು ವೈಶಿಷ್ಟ್ಯ. ಯಾವಾಗ ಯಾವಾಗ ನಮ್ಮ ಎಲ್ಲ ಲಿಂಗೇಶ್ವರ ಜಾತ್ರೆ ಮಾಡ್ತೀವಿ, ನಮ್ಮ ಊರಲ್ಲಿ ಒಂದು ಸಂಪತ್ತು ಮತ್ತು ಬೆಳೆ ಸಮೃದ್ಧಿ ಇರ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ದೇವೇಂದ್ರಪ್ಪ ಮರ್ತೂರ್, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ, ಬೆಂಗಳೂರು. ನಾನು ಇದೇ ಗ್ರಾಮದವನಾಗಿದ್ದು ಸುಮಾರು ವರ್ಷಗಳಿಂದ ಪ್ರತಿ ವರ್ಷದಂತೆ ಈ ವರ್ಷ ಹಯ್ಯಾಳ ಸಿದ್ದೇಶ್ವರ ದೇವಸ್ಥಾನ ಜಾತ್ರೆ ನಡೀತಾ ಇದೆ. ಸುಮಾರು ವರ್ಷಗಳಿಂದ, ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ ಏನಪ್ಪ ಅಂದ್ರೆ ಹಯ್ಯಾಳ ಸಿದ್ದೇಶ್ವರ ಜಾತ್ರೆ ನಡೀತಾ ಇದೆ. ನಂತರ ನಾಳಿನ ದಿವಸ ಶ್ರೀ ಪೂಜ್ಯ ಶ್ರೀ ಶ್ರೀ ಯಲ್ಲಾಲಿಂಗ ಮಹಾರಾಜರು ಈ ಸುಮಾರು ಒಂದು ಇಪ್ಪತ್ತೈದು ಐದು ಮೂವತ್ತು ವರ್ಷಗಳ ಹಿಂದೆ ಈ ಊರಿಗೆ ಬಂದು ಇಲ್ಲಿ ಇದೇ ಸ್ಥಳದಲ್ಲಿ ಕೂತು ಅವ್ರೇನಪ್ಪ ಅಂದರೆ ಎಲ್ಲ ಭಕ್ತರಿಗೆ ಆಶೀರ್ವಾದ ಮಾಡಿದ ಸ್ಥಳದಲ್ಲಿ ದೇವಸ್ಥಾನ ಕಟ್ಟಿ ಗ್ರಾಮದ ಎಲ್ಲ ಹಿರಿಯರು, ಕಿರಿಯರು, ಯುವಕರು ಎಲ್ಲರೂ ಸೇರಿ ದೇವಸ್ಥಾನದ ಗುಡಿ ಕಟ್ಟಿ ಪ್ರತಿ ವರ್ಷ ಈ ದೇವಸ್ಥಾನದ ಯಲ್ಲಾಲಿಂಗ ಮಹಾರಾಜರದು ನಾಳೆ ತೇರಿರ್ತದೆ. ತೇರು ಕಾರ್ಯಕ್ರಮಕ್ಕೆ ಮತ್ತು ಈ ಪಲ್ಲಕ್ಕಿ ಕಾರ್ಯಕ್ರಮಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಬ ಗುರುಗಳ ಮತ್ತು ಯಲ್ಲಾಲಿಂಗ ಮಹಾರಾಜರ ಆಶೀರ್ವಾದ ಪಡೆದು ಪುನೀತರಾಗಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.